ಶ್ರೀಯುತ ಭೀಮರಾವ್ ಪೂಜಾರ್ ಸರ್ ಹಾಗೂ ಪ್ರವೀಣ್ ಸರ್, ಆ, ಚಂದ್ರು ಸರ್, ಸಿದ್ದಪ್ಪ ಸರ್ ಹಾಗೂ ಸ್ವಾತಂತ್ರ್ಯದ ಕನಸುಗಾರರು ಸ್ವಾತಂತ್ರ್ಯ.
ನೆನೆಯುವ ದಿನ, ದೇಶ ಪ್ರೇಮದ ಇಮ್ಮಡಿಗೊಳಿಸುವ ದಿನ, ನಾಡಿನ ಚರಿತ್ರೆಯನ್ನು ನೆನೆಯುವ ದಿನ, ಭವ್ಯ ಭಾರತಕ್ಕೆ ಪಣ ತೊಡುವ ದಿನ ಎಂದು ಹೇಳುತ್ತಾ ಎಲ್ಲರಿಗೂ ಬೆಳಗಿನ ಶುಭೋದಯಗಳು ಹಾಗೂ ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.
ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ. ಈ ವೇದಿಕೆ ಮೇಲೆ ಆಸನ ಇರುವ ಮುಖ್ಯ ಗುರುಗಳೇ ಮತ್ತು ಶಿಕ್ಷಕರೇ ಹಾಗೂ ಗಣ್ಯ ವ್ಯಕ್ತಿಗಳೇ, ನಿಮಗೆಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ವೇದಿಕೆ ಮುಂದುಗಡೆ ಕೂತಿರುವ ನನ್ನ ಸಹಪಾಠಿಗಳೇ, ಅಕ್ಕ ತಂಗಿಯರೇ ಮತ್ತು ಅಣ್ಣ ತಮ್ಮಂದಿರೇ, ನಿಮಗೂ ಕೂಡ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಜೊತೆಯಲ್ಲಿ ಎಷ್ಟು ಜನ ಫ್ರೆಂಡ್ಸ್ ಇದ್ರು ಮನಸ್ಸಲ್ಲಿಯೂ ಫ್ರೆಂಡ್ಸ್ ಮೇಲೆ ಪ್ರೀತಿ ಜಾಸ್ತಿ. ಮನೆಯಲ್ಲಿ ಎಷ್ಟು
ಸ್ವತಂತ್ರವಾಗಲು ಈ ಸ್ವತಂತ್ರ ಹೋರಾಟಗಾರರ ಪಾತ್ರ ಬಹು ಮುಖ್ಯವಾಗಿದ್ದು, ನಮ್ಮ ಭಾರತ ಮಾತೆ ಈಗ ನಾವು ಭಾರತದಲ್ಲಿ ಸ್ವತಂತ್ರವಾಗಿದ್ದೇವೆ, ಅದಕ್ಕೆ ಕಾರಣ ಈ ಸ್ವತಂತ್ರ ಹೋರಾಟಗಾರರ ಪಾತ್ರ ಬಹು ಮುಖ್ಯವಾಗಿದ್ದು, ಅವರಿಗೆ ನಮ್ಮೆಲ್ಲರೂ ಚಪ್ಪಾಳೆಯ ಮುಖಾಂತರ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಎಲ್ಲರೂ ಜೋರಾದ ಚಪ್ಪಾಳೆಯ ಮುಖಾಂತರ ಅವರಿಗೆ
ಮಾಡ್ತಿದ್ದೀವಿ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ದಿನದಂದು ಮಧ್ಯರಾತ್ರಿಯಲ್ಲಿ ನಮಗೆ ಸ್ವತಂತ್ರ ಬಂತು ಅನ್ನೋದು ನಮಗೆಲ್ಲ ಗೊತ್ತು. ಸ್ವತಂತ್ರ ಬಂದು ಇವತ್ತಿಗೆ ಎಪ್ಪತ್ತೆಂಟು ವರ್ಷಗಳು ಮುಗಿದೋಯ್ತು. ಸೊ ಮುಂದೆ ನಾವು ಸ್ವತಂತ್ರ ಬಂದ ನಂತರ ಸ್ವತಂತ್ರ ಬಂದದ್ರ ಬಗ್ಗೆ ನಮ್ಮ ವಿದ್ಯಾರ್ಥಿಗಳು ಯಾವ ರೀತಿ ಸ್ವತಂತ್ರ ಬಂತು ಅನ್ನೋದ್ರ ಬಗ್ಗೆ ಅನೇಕ ಜನ ಮಾತಾಡ್ತಾರೆ. ಆದ್ರೆ ಸ್ವತಂತ್ರ ಬಂದ ನಂತರ ನಮ್ಮ ದೇಶ ಯಾವ ರೀತಿ ಆಯ್ತು ಅನ್ನೋದನ್ನ ಸ್ವಲ್ಪ ನಾನು ಇಲ್ಲಿ ಹೇಳೋದಕ್ಕೆ
ಉಸಿರಿರುವ ತನಕ ನೀ ಭಾರತೀಯನೆಂದು ಬೀಗು, ಕೊನೆ ಉಸಿರೆಳೆವಾಗಲು ವಂದೇ ಮಾತರಂ ಎಂದು ಕೂಗು. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಭಾರತಾಂಬೆ ನಿನ್ನ ಜನ್ಮ.
ನನ್ನ ಹೆಸರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಇದು ನನ್ನ ಪುಣ್ಯಭೂಮಿ, ಇದು ನನ್ನ ಕರ್ಮಭೂಮಿ, ಯಾರಿಗೂ ಬಿಟ್ಟು ಕೊಡಲಾರೆ. ಈ ಝಾನ್ಸಿ ರಾಣಿ ಈ ದೇಶವನ್ನು ಯಾರಿಗೂ ಬಿಟ್ಟು ಕೊಡಲಾರೆ. ಏ ಪರಂಗಿಗಳೇ, ಚಿಕ್ಕ ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ ಹಿಂಸೆಗೆ ಈ ರಾಜ್ಯವನ್ನು ಬಿಟ್ಟು ತೊಲಗಿರಿ. ಹರ ಹರ ಮಹಾದೇವ. ಧನ್ಯವಾದ.
ये दुनिया एक दुल्हन, ये दुनिया एक दुल्हन, दुल्हन के माथे की बिंदिया। ये मेरा India, I love my India. ये मेरा India, I love my India.
ರಾಷ್ಟ್ರೀಯ ರಾಜ್ಯ ದಿನ. ಇದು ನಮಗೆಲ್ಲ ಸ್ವಾತಂತ್ರ್ಯಕ್ಕೆ ಹೋರಾಡಿದ ಹೋರಾಟಗಾರರ ಮಾಡಿದ ತ್ಯಾಗವನ್ನು ತದೆ. ನಾನು ನನ್ನ ದೇಶವನ್ನು ತುಂಬಾ ಪ್ರೀತಿಸುತ್ತೇನೆ ಎಂದು ತಿಳಿಸುತ್ತಾ ನನ್ನ ಈ ಭಾಷಣವನ್ನು ಮುಗಿಸುತ್ತೇನೆ.
ಗಾಂಧಿ ತಾತ ಬಂದಿದ್ದ, ಕೈಯಲ್ಲಿ ಕೋಲು ಹಿಡಿದಿದ್ದ, ಬಗ್ಗಿ ಬಗ್ಗಿ ನಡೆದಿದ್ದ, ಹತ್ತಿ ಪಂಚ ಸುತ್ತಿದ್ದ, ಬ್ರಿಟಿಷರನ್ನು ಓಡಿಸಿದ, ಸ್ವತಂತ್ರ ಹಬ್ಬ ಮಾಡಿದ, ಗುಂಡಿನ ಏಟಿಗೆ ಬಲಿಯಾದ, ರಾಮ್ ರಾಮ್ ಎಂದು ಕರೆಸಿದ. ಜಯ ಜವಾನ್ ಜೈ ಕಿಸಾನ್.
ಸ್ವಾತಂತ್ರ್ಯ ಹೋರಾಟಗಾರರ ಘೋಷವಾಕ್ಯಗಳು. ಸ್ವಾತಂತ್ರ್ಯವು ಯಾವುದೇ ಬೆಲೆಗೆ ಎಂದಿಗೂ ಪ್ರಿಯವಲ್ಲ, ಅದು ಜೀವನದ ಉಸಿರು. ಮಹಾತ್ಮ ಗಾಂಧೀಜಿ. ಮಧ್ಯರಾತ್ರಿ ಹೊಡೆತದಲ್ಲಿ ಜಗತ್ತು ನಿದ್ರಿಸುವಾಗ ಭಾರತವು ಜೀವನ ಮತ್ತು ಸ್ವಾತಂತ್ರ್ಯ.
My name is N A. Today is fifteen August two thousand twenty-five. This year we are celebrating seventy-nine Independence Day. I wish you all very happy Independence Day. Thank you all. Jai Hind, Jai Karnataka.
ನನ್ನ ಹೆಸರು ನಿಖಿತಾ. ಇಂದು ಆಗಸ್ಟ್ ಹದಿನೈದು. ಎಲ್ಲರಿಗೆ ಸ್ವಾತಂತ್ರ್ಯ ದಿನ ದಿನಾಚರಣೆ ಶುಭಾಶಯಗಳು. ನಮ್ಮ ದೇಶ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಬ್ರಿಟಿಷ್ ಆಡಳಿತದಿಂದ ಸ್ವಾತಂತ್ರ್ಯ ಸಿಕ್ಕಿತು.
My name is Mayurnisa. Today is fifth August twenty twenty-five. This year we are celebrating seventy-nine Independence Day. I wish you
ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯ ಗುರುಗಳಿಗೆ, ಗಣ್ಯರೇ ಮತ್ತು ನನ್ನ ಶಿಕ್ಷಕರಿಗೂ ನನ್ನ ಗೆಳೆಯರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮ್ಮ ಭವ್ಯ ಭಾರತಾಂಬೆ ಸ್ವಾತಂತ್ರ್ಯಗಳು. ಅವಳ ಸ್ವಾತಂತ್ರ್ಯಕ್ಕಾಗಿ ವೀರರಿಗೆ, ಶೂರರಿಗೆ, ಮಹಾನಾಯಕರಿಗೆ ಹೃದಯ ಪೂರ್ವಕ ನಮನಗಳು. ಇಷ್ಟು ಹೇಳಿ ಈ ನನ್ನ ಪುಟ್ಟ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಅತಿಥಿಯ ಸ್ಥಾನವನ್ನು ವಹಿಸಿಕೊಂಡಿರುವಂತಹ ಭೀಮರಾಜ್ ಸರ್ ಬಲ್ಕಲ್ ಅವರು, ಹಾಗೆ ಈ ಊರಿನ ಎಲ್ಲ ಶಿಕ್ಷಕರ ಮತ್ತು ಪೋಷಕರ ಮತ್ತು ನನ್ನ ಮುದ್ದು ಮಕ್ಕಳಿಗೂ ಮತ್ತು ನನ್ನ ಶಿಕ್ಷಕರ ವೃಂದದವರಿಗೂ ಇಂದು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ
ಸ್ವಾತಂತ್ರ್ಯ ದಿನೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಹಾಗೂ ಇವತ್ತು ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ಸಂಭ್ರಮ ಮತ್ತು ಸಡಗರದಿಂದ ಆಚರಣೆ ಮಾಡಿದ್ವಿ ಇಷ್ಟೊತ್ತು, ಹೌದಾ? ಇದೇ ರೀತಿ ನಮ್ಮ ಅಖಂಡ ಭಾರತ ತುಂಬಾ ಬಹಳ ವಿಜೃಂಭಣೆಯಿಂದ, ಸಂತೋಷದಿಂದ, ಸಡಗರದಿಂದ ಸ್ವಾತಂತ್ರ್ಯವನ್ನು ಆಚರಣೆ ಮಾಡೋದ್ ಕಾರಣ ಏನಪ್ಪಾ ಅಂತಂದ್ರೆ, ನಮಗೆ ಹಿರಿಯರು ತಮ್ಮ ಪ್ರಾಣ, ಉಪವಾಸ ಸತ್ಯಾಗ್ರಹವನ್ನು ತ್ಯಾಗ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಆದ್ರೂ ಕೂಡ ನಮ್ಗೆ ಲೇಟ್ ಆಯ್ತು ಸ್ವಾತಂತ್ರ್ಯ ತಂದುಕೊಡಕ್ಕೆ. ಯಾಕ? ಹತ್ತೊಂಬತ್ತು ನೂರ ನಲವತ್ತೇಳು ಸ್ವಾತಂತ್ರ್ಯ ಸಿಕ್ತದ, ಎಲ್ಲರಿಗೂ ಗೊತ್ತಿದ್ದ ವಿಷಯನೇ. ಆದ್ರೆ ಅದಕ್ಕಿಂತ ಮುಂಚೆನೆ ನಮ್ಗೆ ಸ್ವಾತಂತ್ರ್ಯ ಸಿಗ್ಬೇಕಾಗಿತ್ತು. ಯಾವಾಗ? ನಿಮಗೆಲ್ಲ ಗೊತ್ತಿರ್ಬೋದು.